ಇಳಕಲ್ ಕನಿಪ ಸಂಘ ಮತ್ತು ಚಂದನ್ ಪ್ರತಿಷ್ಠಾನದ ಸರ್ವ ಸದಸ್ಯರಿಂದ ವಿಶ್ವ ಪರಿಸರ ದಿನಾಚರಣೆಯ ಆಚರಣೆ. ಇಳಕಲ್ ನಗರದ ಶರಣ ಬಸವೇಶ್ವರ ದೇವಸ್ಥಾನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇಳಕಲ್ ತಾಲೂಕು ಘಟಕ ಮತ್ತು ಚಂದನ್ ಪ್ರತಿಷ್ಠಾನ ವತಿಯಿಂದ ಹಮ್ಮಿಕೊಂಡ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ, ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು ವಹಿಸಿ, ಪರಿಸರ ಉಳಿದರೆ ನಾವು ನೀವೆಲ್ಲರೂ ಉಳಿಯುತ್ತೇವೆ, ಪ್ರತಿಯೊಬ್ಬರು ಸಸಿಗಳನ್ನು ನೆಟ್ಟು ರಕ್ಷಿಸಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳಿದರು. ಇನ್ನೋರ್ವ ಅತಿಥಿಯಾದ ಇಳಕಲ್ ಶಹರ ಪೊಲೀಸ್ ಠಾಣೆಯ ಪಿಎಸ್ಐ ಶಹಜಾನ್ ನಾಯಕ್ ಮಾತನಾಡಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಇಳಕಲ್ ತಾಲೂಕು ಘಟಕದ ಅಧ್ಯಕ್ಷ ವಿನೋದ್ ಬಾರಿಗಿಡದ್ ಅಧ್ಯಕ್ಷೀಯ ಭಾಷಣದಲ್ಲಿ ಮಾತನಾಡುತ್ತಾ, ಪ್ರತಿಯೊಬ್ಬರು ತಮ್ಮ ಹುಟ್ಟುಹಬ್ಬದ ದಿನ ಹಾಗೂ ಇನ್ನಿತರ ವಿಶೇಷ ಕಾರ್ಯಕ್ರಮದ ದಿನಗಳಲ್ಲಿ ಸಸಿಗಳನ್ನು ಹಚ್ಚಿ ಬೆಳೆಸಿರಿ ಮತ್ತು ಪ್ಲಾಸ್ಟಿಕ್ ಚೀಲಗಳನ್ನು ಹೆಚ್ಚು ಬಳಸದಿರಿ, ಪರಿಸರ ಮಾಲಿನ್ಯವಾಗದಂತೆ ನೋಡಿಕೊಳ್ಳಿ ಮತ್ತು ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿರುವ ನೀರು ಕುಡಿದು ಬಾಟಲ್ಗಳನ್ನು ಹೊರಗಡೆ ಎಸೆಯದಿರಿ, ಅವುಗಳನ್ನು ಸಂಗ್ರಹಿಸಿ ಮನೆಯಲ್ಲಿ ಆ ಬಾಟಲ್ಗಳಲ್ಲಿ ಮಣ್ಣನ್ನು ತುಂಬಿ ಚಿಕ್ಕ ಚಿಕ್ಕ ಸಸಿಗಳನ್ನು ನೆಟ್ಟು ಬಾಟಲ್ಗಳನ್ನು ಉಪಯೋಗಿಸಿ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಶರಣಬಸವೇಶ್ವರ ದೇವಸ್ಥಾನದ ಅಧ್ಯಕ್ಷ ಮಹಾಂತಪ್ಪ ಹಾವರ್ಗಿ, ದೇವಸ್ಥಾನದ ಅರ್ಚಕರಾದ ವಿರೂಪಾಕ್ಷಯ್ಯ ಗೋನಾಳ್ಮಠ್, ದೇವಸ್ಥಾನದ ಆಡಳಿತ ಮಂಡಳಿ ಹಿರಿಯ ಸದಸ್ಯರಾದ ಆದಯ್ಯ ಬೆನಕನಾಳ್ಮಠ್, ಅಂಬರೀಶ್ ಒಕ್ಕಲುಕುಂಟಿ, ಮಲ್ಲಪ್ಪ ತಂಗಡಗಿ, ಬಸವನಗೌಡ ಪಾಟೀಲ್ ಮತ್ತು ಇನ್ನಿತರು ಹಾಗೂ ಉಪವಲಯ ಅರಣ್ಯ ಅಧಿಕಾರಿ ನಾಗರತನ್ ಕಬ್ಬಾಡಿಯ ವೇದಿಕೆ ಮೇಲಿದ್ದರು. ಹಿರಿಯ ಪತ್ರಕರ್ತರಾದ ಬಿ ಬಾಬು, ಮಹಾಂತೇಶ್ ಗೊರಜನಾಳ್, ಸಜನ್ ರಾಜ್ ಮೆಹ್ತಾ, ಮುರ್ತುಜಾ ಕಂದಗಲ್, ವೀರೇಶ್ ಶಿಂಪಿ, ಉಸ್ಮಾನ್ ಸಂಗಮ್, ಶಂಕರ್ ಮಂಡಿ, ಮಾರುತಿ ಭಜಂತ್ರಿ, ಚನ್ನು ಗೋನಾಳ್ಮಠ್, ಮಹಾಂತೇಶ್ ಯಲಬುರ್ಗಿ, ನಬೀರ್ ಸೂಲ್ ಹುಚ್ಚಣಗಿ, ಶಿರ್ಸು ಪತ್ತಾರ್ ಮತ್ತು ಚಂದನ್ ಪ್ರತಿಷ್ಠಾನದ ಕಾರ್ಯದರ್ಶಿ ಅನಿಲ್ ತುಂಬಿ, ಖಜಾಂಚಿ ಚಂದ್ರಕಾಂತ್ ಕರಿಶೆಟ್ಟಿ, ರಾಜು ಅಳವಂಡಿ, ಮಲಗಿಹಾಳ್, ಶೇಖರ್ ಉಳ್ಳಿ, ಮಲ್ಲು ಗದ್ದಿ, ಸಂಗು ಸುಲ್ತಾನ್ಪುರ್, ನಿಂಗಮ್ಮ ಬೇವೂರ್, ದಾನಮ್ಮ ಸುಂಕದ್, ಶೋಭಾ ಮುರಾಳ್, ಸವಿತಾ ಹಿರೇಮಠ್, ಸರಸ್ವತಿ ಬೆನಕನಾಳ್ಮಠ್, ಚಿನ್ಮಯ್ ಗೋನಾಳ್ಮಠ್, ಶಾಂತಮ್ಮ ಮಡ್ಡೀಕರ್, ಬಸಮ್ಮ ಪಟ್ಟಣಶೆಟ್ಟಿ ಇನ್ನಿತರು ಮಹಿಳೆಯರು ಉಪಸ್ಥಿತರಿದ್ದರು. ವೀರೇಶ್ ಶಿಂಪಿ ಸ್ವಾಗತಿಸಿದರು. ಶಿರಸಪ್ಪ ಪತ್ತಾರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಖಾಜೆ ಸಾಬ್ ಸೋಲಾಪುರ್ ವಂದಿಸಿದರು. ವರದಿ ಚನ್ನು ವಿ ಗೋನಾಳ್ಮಠ್, ಸನಾ ಸುದ್ದಿವಾಹಿನಿ, ಇಳಕಲ್.
ಇನ್ನೊಂದು ಗಿಡವನ್ನು ನೆಟ್ಟು ಒಂದು ಗಿಡವನ್ನು ನೆಡಬೇಕು.
ಇಲ್ಲ ಅಂದ್ರೆ ಬಹಳಷ್ಟು ಪರಿಸ್ಥಿತಿ ಗಂಭೀರವಾಗಿದೆ. ಯಾಕಂದ್ರೆ ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳ್ತೀವಿ. ಇವತ್ತು ದೇಶದ ಪರಿಸ್ಥಿತಿ ಏನಾಗಿದೆ, ಮಳೆ ಆಗ್ತಾ ಇಲ್ಲ ಸರಿಯಾಗಿ. ಇವತ್ತು ಬೇಸಿಗೆ ಕಾಲ ಬಂದ್ರೆ ನಮ್ಗೆ ಯಾರಿಗೂ ಇರೋಕ್ಕಾಗೋದಿಲ್ಲ, ಊರ ಹೊರಗೆ ಅಡ್ಡಾಡಕ್ಕಾಗೋದಿಲ್ಲ. ಯಾಕಂದ್ರೆ ಅಷ್ಟೊಂದು ಇವತ್ತು ಟೆಂಪ್ರೇಚರ್ ಯಾಕೆ ಜಾಸ್ತಿ ಆಗಿದೆ ಅಂದ್ರೆ ಇವೆಲ್ಲ ಕಾರಣಗಳು. ಅದಕ್ಕೆ ಹಾ ಹಾ ಇವತ್ತು ಎಷ್ಟು ಬರ್ತಾ ಇದೆ? ನಲವತ್ತೆರಡು, ನಲವತ್ಮೂರು ಡಿಗ್ರಿ, ನಲವತ್ತೈದರ ಮಟ್ಟ ಹೋಗ್ತಾ ಇದೆ. ಇವೆಲ್ಲ ಕಾರಣಗಳು ಪರಿಸರ ಕೆಡೋದಕ್ಕೆ. ನಾವು ಪರಿಸರವನ್ನು ರಕ್ಷಣೆ ಮಾಡೋದಕ್ಕೆ ಕಾರಣ ಆಗಿದೆ. ಅದಕ್ಕೆ ಆ ರಕ್ಷಣೆ ಮಾಡುವಂಥ ಹೊಣೆಯನ್ನು ನಾವು ಹೊರಬೇಕಾಗತ್ತೆ. ನಾವೆಲ್ಲರೂ ಕೂಡ ರಕ್ಷಣೆಯನ್ನು ಮಾಡೋಣ. ಇವತ್ತು ಪರಿಸರ ದಿನಾಚರಣೆಯ ವಿಶೇಷವಾದ ದಿನವನ್ನು ನಾವೆಲ್ಲ ಬಹಳ ಸಂತೋಷದಿಂದ ಇವತ್ತು ಆಚರಣೆ ಮಾಡಿದ್ದೇವೆ. ಅದು ನಮ್ಮ ಪತ್ರಕರ್ತರ ಸಂಘದ ವತಿಯಿಂದ ಇವತ್ತು ಹಮ್ಮಿಕೊಂಡಿದ್ದು ಬಹಳ ಸಂತೋಷ. ಯಾಕಂದ್ರೆ ನಮ್ಮ ಶಿಶು ಪತ್ತಾರ್ ಹೇಳ್ತಾ ಇದ್ರು, ಕಳೆದ ವರ್ಷನೂ ಕೂಡ ನಾನು ಬಂದಿದ್ದೆ. ಒಂದು ಗಿಡ ವಿಶ್ವ ಪರಿಸರ ಪರಿಸರ ದಿನ ಪರಿಸರ ದಿನದ ಅಂಗವಾಗಿ ನಾನು ಒಂದು ಸಸಿಯನ್ನು ನೀಡುವಾಗ ನೀವೆಲ್ಲ ಹೇಳಿದ್ರಿ, ಬರೋಷ್ಟರಲ್ಲೇ ನೀವು ಮುಂದಿನ ಬಾರಿ ಬಂದ್ರೆ ಶಾಸಕರಾಗಬೇಕಿತ್ತು ಅಂತ. ನಾನು ಅವಾಗ ಮಾಜಿ ಶಾಸಕನಾಗಿದ್ದೆ. ಅದು ಶರಣಬಸವೇಶ್ವರನ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತೆ ನಾನು ನಿಮ್ಮ ಮುಂದೆ ಶಾಸಕನಷ್ಟೇ ಅಲ್ಲ, ಒಂದು ಕ್ಯಾಬಿನೆಟ್ ದರ್ಜೆಯ ವೀರಶೈವ ಲಿಂಗಾಯತ ಒಂದು ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಕೂಡ ಇವತ್ತು ನಾನು ಬಂದಿದ್ದೇನೆ. ಖಂಡಿತವಾಗಿ ನಮ್ಮ ವೀರಶೈವ ಅಭಿವೃದ್ಧಿ ನಿಗಮದ ಅಲ್ಲಿ ಕೂಡ ಸಾಕಷ್ಟು ಯೋಜನೆಗಳು ಇವತ್ತು ಅದು ವಿದ್ಯಾರ್ಥಿಗಳಿಗಿರ್ಬೋದು, ರೈತರಿಗಿರ್ಬೋದು, ಸ್ವಯಂ ಉದ್ಯೋಗವನ್ನು ಮಾಡುವಂಥವ್ರಿಗೆ ಮತ್ತು ಮಹಿಳೆಯರಿಗೂ ಕೂಡ ಅವಕಾಶಗಳು ಬಹಳಷ್ಟು ಇದೆ. ಆ ಅವಕಾಶಗಳನ್ನು ಸದುಪಯೋಗ ಪಡಿಸುವಂಥ ಕೆಲಸ ತಮ್ಮಿಂದ ಆಗಲಿ. ಯಾರಾದರೂ ನನ್ನ ನಿಗಮದಲ್ಲಿ ಏನಾದರೂ ತಮ್ಮ ಸಹಾಯ ಸಹಕಾರ ಇದ್ದರೆ ಖಂಡಿತವಾಗಿ ತಮ್ಮ ಜೊತೆಗೆ ನಾನಿದ್ದೀನಿ. ಇವತ್ತು ಈ ನಗರದ ಅಭಿವೃದ್ಧಿ ಇರ್ಬೋದು, ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಒಂದಾಗಿ ಹೊಂದ್ಕೊಂಡು ಇವತ್ತು ಎಲ್ಲ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಪರಿಸರವನ್ನು ಕೂಡ ರಕ್ಷಣೆ ಮಾಡೋದನ್ನು ನಾವೆಲ್ಲ ಮಾಡೋಣ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ನೀವು ಕರೆದು ಇಲ್ಲಿ ಸನ್ಮಾನಿಸಿ ಗೌರವಿಸಿದ್ದಕ್ಕೆ ನಾನು ಮತ್ತೊಮ್ಮೆ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರ ಸಂಘದ ಅಧ್ಯಕ್ಷರಿಗೆ ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ನಮ್ಮ ಚಂದನ ಪ್ರತಿಷ್ಠಾನದ ಅಧ್ಯಕ್ಷರಿಗೆ, ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಆ, ನಗರದ ಪಿ ಎಸ್ ಆಗಿರುವಂಥ ನಾಯಕ್ ಮೇಡಮ್ ಅವರಿಗೆ, ಅರಣ್ಯ ಇಲಾಖೆಯ ಮೇಡಮ್ ಅವರು ಹಾಗೂ ನಮ್ಮ ಶರಣಬಸವೇಶ್ವರ ದೇವಸ್ಥಾನದ ಅಧ್ಯಕ್ಷರಾದಂಥ ನಮ್ಮ ಮಾವನವರಿಗೆ ಅವರು ಅವರಿಗೆ ಮತ್ತು ತಮಗೆ ಈ ಕಾರ್ಯಕ್ರಮ ಆಗಮಿಸಿದ್ದಕ್ಕೆ ಬಹಳ ಸಂತೋಷ ಆಯಿತು. ಕರ್ನಾಟಕ ಕಾರ್ಯನಿರತ ಸಂಘದೊಳಗೆ ಆ, ಈ ಸಲ ವಿಶೇಷವಾಗಿ ಒಂದು ಆ, ಪರಿಸರ ದಿನಾಚರಣೆ ಆಚರಣೆ ಮಾಡೋದು ಅಂತೇಳಿ ನಮ್ಮೆಲ್ಲ ಹಿರಿಯರ ಜೊತೆ ಮಾತಾಡಿಕೊಂಡು ನಮ್ಮ ಹಿರಿಯರ ಮಹಾಂತೇಶ್ ಗೊರ್ಜಾಣ್ ಅವರು, ಆಮೇಲೆ ಮೆಹ್ತಾ ಚಾಚಾ ಅವರು, ಬಾಬು ಸರ್ ಅವ್ರ ಮಾರ್ಗದರ್ಶನದೊಳಗೆ ಈ ಸಲ ಆಚರಣೆಯನ್ನು ಆಚರಣೆ ಮಾಡ್ಬೇಕು ಅಂತ ಹೇಳಿ ಇದು ಮಾಡ್ಕೊಂತು. ಅದು ಶರಣ ಬಸವ ಗುಡಿಲಿಂದನೇ ಮಾಡ್ಕೊಂತ ಹೋದ್ರೆ ಒಳ್ಳೇದು ಅಂತ ಅನ್ನೋದಕ್ಕೆ ಅದಕ್ಕೆ ಇವತ್ತು ನಂದಿ ಪಾದನ ಗಿಡನ ನೆಟ್ಟಿದ್ವಿ. ಅದರಿಂದ ಏನಾಗ್ತೈತೆ, ಸಾಕಷ್ಟು ನಿಮಗೆ ಒಳ್ಳೇದಾಗ್ತೈತೆ. ಆಮೇಲೆ ಇವಾಗ ಏನದಲ್ಲ, ಪ್ರತಿ ಒಂದು ಮನೆ ಕಟ್ಟಬೇಕಾದ್ರೆ, ಪ್ರತಿ ಒಂದು ರೋಡ್ ಅಗಲೀಕರಣ ಆಗ್ಬೇಕಾದ್ರೆ ನಾವು ಗಿಡ ಕಟ್ಕೊಂತ ಹೋಗ್ತೀವಿ. ಹಾಂ, ಇದರಿಂದ ಆಮ್ಲಜನಕದ ಕೊರತೆ, ನೆರಳಿನ ಕೊರತೆ, ಪ್ರಕೃತಿ ವಿಕೋಪಗಳಾಗಕ್ಕೆ ಇವೇ ಮುಖ್ಯ ಕಾರಣಗಳಾಗ್ಯಾವ. ಜನರಿಗೆಲ್ಲ ಅಭಿವೃದ್ಧಿ ಬೇಕು, ಎಲ್ಲ ಸವಲತ್ತುಗಳು ಬೇಕು, ಆದ್ರೆ ಪ್ರಕೃತಿ ಮಾತೆಯ ವಿರುದ್ಧವಾಗಿ ನಾವು ಹೋದಷ್ಟು ನಮಗ ಕಂಟಕ ತಪ್ಪಿದ್ದಲ್ಲ. ಈ ಸಲ ನೋಡ್ರಿ, ನಮ್ಮ ಭಾಗದಾಗ ಮೂವತ್ತು ಮೂವತ್ತೆಂಟು ಬರ್ಬೇಕಾದ್ರೆ ಡಿಗ್ರಿ ಸೆಲ್ಸಿಯಸ್ ಬರ್ಬೇಕಾದ್ರೆ ಒದ್ದಾಡ್ತಿದ್ವಿ. ಈ ಸಲ ನೋಡ್ರಿ ನಲವತ್ತೆರಡು ನಲವತ್ಮೂರು ಡಿಗ್ರಿ ಸೆಲ್ಸಿಯಸ್ ಬರ್ತದೆ. ಇದು ಕಾರಣ ಏನಪ್ಪಾ ಅಂದ್ರೆ ಇಳಕಲ್ ಅಭಿವೃದ್ಧಿ ಆಗತೈತೆ, ಅದ್ರ ಜೊತೆ ಪರಿಸರ ನಾಶ ಆಗತೈತೆ. ಆ ಈ ಭಾಗದಾಗ ನಾವು ಅತಿ ಹೆಚ್ಚು ನಾವು ಗಿಡ ಬೆಳ್ಸ್ಕೊಂಡ್ ಹೋದ್ವು ಅಂತಂದ್ರ ಮಳೆ ಬೆಳೆ ಸರಿಯಾದ ಸಮಯಕ್ಕೆ ಬರ್ತೈತಿ, ಇಲ್ಲಾಂದ್ರೆ ಸರಿಯಾದ ಸಮಯಕ್ಕೆ ಬರಂಗಿಲ್ಲ. ಅದಕ್ಕೆ ಆಮೇಲೆ ಪ್ಲಾಸ್ಟಿಕ್ ಅದ ನೀರಿನ ಬಾಟಲ್, ನಾವು ನೀರಿನ ಬಾಟಲ್ ಕುಡಿತೀವಿ, ಒಗೆದು ಬಿಡ್ತೀವಿ. ಅದು ಒಗೆಯೋ ಬದಲು ನೀವೇನ್ ಮಾಡ್ರಿ, ಅದ್ರಲ್ಲಿ ಮಣ್ಣು ಹಾಕ್ರಿ, ಅದರಲ್ಲಿ ಒಂದು ಸಣ್ಣ ಸಣ್ಣ ಒಂದು ಗಿಡ ಹಚ್ಚ್ರಿ. ಅದು ನೋಡ್ರಿ, ಒಗೆಯೋ ಬದಲಿನ ಅದು ವೇಸ್ಟ್ ಯಾರು ತೊಗೊಳಂಗಿಲ್ಲ ಅದನ್ನ. ಆಮೇಲೆ ನೆಲದಾಗ ಬಿದ್ಮೇಲೆ ನೆಲನೂ ಕೂಡ ಮಲಿನಾಗ ಹೋಗುತ್ತೆ, ಅದಂತೂ ಕೊಳೆಯಂಗಿಲ್ಲ. ಎಷ್ಟೊತ್ತಾದ್ರೂ ನಮ್ಮ ಮಣ್ಣಿಗೆ ಅದು ಮಾರಕನೇ ಅದು. ಅದೇ ಕಾರಣಕ್ಕೆ ಬಾಟಲಲ್ಲಿ ನೀವೆಲ್ಲ ನೀರಿನ ಬಾಟಲಲ್ಲಾಗಲಿ ವೇಸ್ಟೇಜ್ ನಿಮ್ಗೆ ಯಾರೇ ಬೇಕಾದ್ರೂ ಕೂಡ ಒಂದೊಂದು ಗಿಡ ಹಚ್ಚಿರಂತಂದ್ರೆ ವೇಸ್ಟ್ ತಡ್ಕೋಬೋದು, ತಡೆಯಬಹುದು. ಅದಕ್ಕೆ ಆದಷ್ಟು ಎಷ್ಟಾಗುತ್ತೆ ನಾವು ಗಿಡ ಗಿಡ ಹಚ್ಚೋದು ಅಷ್ಟು ಒಳ್ಳೆಯದು. ಆಮೇಲೆ ನೀವು ಮನೆಯಲ್ಲಿ ಪ್ರತಿಯೊಬ್ಬರು ಮನೆಯಲ್ಲಿ ಮಕ್ಕಳದ್ರಿ, ಹಿರಿಯರದಾರ, ಅವ್ರ ಹುಟ್ಟುಹಬ್ಬದ ದಿವಸವಾಗಲಿ, ಅವರು ಒಂದು ಒಳ್ಳೆ ಉನ್ನತಿಗೆ ಹೋಗೋಂಥ ದಿವಸವಾಗಲಿ, ಆಮೇಲೆ ನಮ್ಮ ಮನೆ ಹಿರಿಯರಾತು, ನಮ್ಗೆ ಸ್ವತಂತ್ರ ಕೊಟ್ಟಂಥ ವೀರ ಪುರುಷರಾತು, ಅವ್ರ ಹೆಸರ ಮೇಲೆ ಅವ್ರು ಹುಟ್ಟಿದ ದಿವಸ ಆಗಲಿ, ಅವರ ವಿಜಯೋತ್ಸವದ ದಿವಸ ಆಗಲಿ ಒಂದೊಂದು ಗಿಡ ಹಚ್ಚ್ರಿ.